ಪಂಡಿತರು ಹೇಳೋದು ಸುಳ್ಳು ಎಂದರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್. ಜಾತಿ ಬಿಡದೇ ಇದ್ರೆ ಭಾರತ ಉದ್ಧಾರ ಆಗಲ್ಲ. ಜಾತಿ ಭಾರತದಲ್ಲಿ ಹೇಗೆ ಬಂತು? ಹೆಸರು, ಅರ್ಹತೆ, ಘನತೆ ಏನೇ ಇದ್ರೂ ಎಲ್ಲರೂ ಒಂದೇ, ಯಾವುದೇ ವ್ಯತ್ಯಾಸ ಇಲ್ಲ. ಕೆಲವು ಪಂಡಿತರು ಶಾಸ್ತ್ರಗಳ ಆಧಾರದ ಮೇಲೆ ಏನನ್ನು ಹೇಳ್ತಾರೋ ಅದೆಲ್ಲ ಸುಳ್ಳು. ಶಾಸ್ತ್ರಗಳಲ್ಲಿ ಆ ರೀತಿ ಇಲ್ಲ. ಜಾತಿ ಶ್ರೇಷ್ಠತೆಯ ಭ್ರಮೆಯನ್ನ ಬಿತ್ತಿ ನಮ್ಮನ್ನ ದಾರಿ ತಪ್ಪಿಸಲಾಗಿದೆ. ಜಾತಿ ಶ್ರೇಷ್ಠತೆಯ ಭ್ರಮೆಯನ್ನ ನಾವು ಪಕ್ಕಕ್ಕೆ ಇಡಲೇಬೇಕು. ಇದು ಬೇರೆ ಯಾರೋ ಅಲ್ಲ ಹೇಳಿರೋದು, ಮೋಹನ್ ಭಾಗವತ್ ಅವರು ಆರ್ ಎಸ್ ಎಸ್ನ ಮುಖ್ಯಸ್ಥರು. ಆರ್ ಎಸ್ ಎಸ್ ಚೀಫ್ ಈ ರೀತಿ ಮಾತಾಡಿದ್ದು ಇದು ಮೊದಲ ಬಾರಿ ಏನಲ್ಲ. ಇವರು ಪದೇ ಪದೇ ಜಾತಿ ವ್ಯವಸ್ಥೆಯ ವಿರುದ್ಧ ಮಾತನಾಡ್ತಿದ್ದಾರೆ. ಮೋಹನ್ ಭಾಗವತ್ ಅವರು ವಿಶೇಷವಾಗಿ ಆರ್ ಎಸ್ ಎಸ್ಗೆ ಜಾತಿವಾದಿ ಸಂಘಟನೆ ಅನ್ನೋ ಆರೋಪಗಳಿವೆ. ಆರ್ ಎಸ್ ಎಸ್ ಬ್ರಾಹ್ಮಣರ ಸಂಘಟನೆ ಅನ್ನೋ ಟೀಕೆಗಳು ಕೂಡ ಇವೆ. ಆದರೆ ಇದೇ ಆರ್ ಎಸ್ ಎಸ್ನ ಅತ್ಯುನ್ನತ ಹುದ್ದೆಯಲ್ಲಿರೋ ನಾಯಕ ಭಾಗವತ್ ಜಾತಿ ತಾರತಮ್ಯದ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ ಪದೇ ಪದೇ ಮಾತನಾಡ್ತಾನೆ ಇದ್ದಾರೆ. ಬಹುಶಃ ಈ ಜಾತಿಯ ವ್ಯವಸ್ಥೆ, ಈ ಅನಿಷ್ಟ ಈ ಅನಿಷ್ಟ ಭಾರತದ ಅದೆಷ್ಟು ದೊಡ್ಡ ಸಮಸ್ಯೆ ಅನ್ನೋದು ಆರ್ ಎಸ್ ಎಸ್ಗೂ ಅರ್ಥ ಆಗಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಿಮಗೆ ಯಾರಾದರೂ ಭಾರತದ ಅತಿ ದೊಡ್ಡ ಸಮಸ್ಯೆ ಯಾವುದು ಅಂತ ಕೇಳಿದ್ರೆ, ಓ ಬಡತನ ಇದೆ, ನಿರುದ್ಯೋಗ ಇದೆ, ಭ್ರಷ್ಟಾಚಾರ ಇದೆ ಅಂತೆಲ್ಲ ಹೇಳ್ಬೋದು. ಅವೆಲ್ಲ ಇದೆ ನಿಜ. ಆದರೆ ಜಾತಿ ವ್ಯವಸ್ಥೆ ಈ ಭಾರತ ದೇಶದ ಈ ಎಲ್ಲಕ್ಕಿಂತಲೂ ದೊಡ್ಡ ಅನಿಷ್ಟ ಸಮಸ್ಯೆ. ಭಾರತದ ಮೇಲೆ ಮಧ್ಯ ಏಷ್ಯಾದವರು, ಯುರೋಪ್ನವರು ದಾಳಿ ಮಾಡಿ ಭಾರತವನ್ನ ಶತಮಾನಗಳ ಕಾಲ ಆಳೋಕೆ, ಸಾವಿರಾರು ವರ್ಷಗಳ ಕಾಲ ಹೊಡೆಸ್ಕೊಳ್ಳೋಕೆ ಕಾರಣ ಆಗಿದ್ದೆ ಈ ಜಾತಿ ವ್ಯವಸ್ಥೆ. ಒಂದು ವೇಳೆ ಭಾರತದಲ್ಲಿ ಜಾತಿ ವ್ಯವಸ್ಥೆ ಇರದೇ ಹೋಗಿದ್ರೆ, ಭಾರತದಲ್ಲಿ ಎಲ್ಲರಿಗೂ ಕತ್ತಿ ಹಿಡಿದು ಯುದ್ಧ ಮಾಡೋ ಅವಕಾಶ ಇದ್ದು ಬಿಟ್ಟಿದ್ರೆ ಭಾರತದ ಮೇಲೆ ದಾಳಿ ಮಾಡೋ ಬಗ್ಗೆ ಯಾರೂ ಯೋಚನೆ ಕೂಡ ಮಾಡ್ತಿರ್ಲಿಲ್ಲ ಅಂತ ಸಾಕಷ್ಟು ತಜ್ಞರು ಆಗಾಗ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಜಾತಿ ಪದ್ಧತಿ? ಜಗತ್ತಿನ ಬೇರೆ ಯಾವ ದೇಶದಲ್ಲೂ ಇಲ್ಲದ ರೀತಿಯಲ್ಲಿ ಅಷ್ಟೊಂದು ಭಯಾನಕವಾಗಿ ಈ ಸಿಸ್ಟಮ್ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಡಿ ಎನ್ ಎಯ ಒಳಗೆ ಹೊಕ್ಕಿದ್ ಹೇಗೆ? ಅದ್ಯಾರು ನಮ್ಮ ಜನರ ತಲೆಯಲ್ಲಿ ಜಾತಿ ಶ್ರೇಷ್ಠತೆಯ ನೀಚತೆಯ ವಿಚಾರವನ್ನ ತುಂಬಿದ್ರು ಅಂತ ವಿವರವಾಗಿ ನೋಡೇ ಬಿಡೋಣ. ಇದಾಗಲೇಬೇಕು. ಇದು ಈ ವಿಡಿಯೋ ಕೊಂಚ ದೀರ್ಘ ಅನಿಸಬಹುದು, ಆದರೆ ಭಾರತೀಯರಾದ ನಾವು ಈ ಅತಿ ದೊಡ್ಡ ಸಮಸ್ಯೆಯ ತಾಯಿ ಬೇರನ್ನ ಹುಡುಕೋದು ತುಂಬಾ ಮುಖ್ಯ. ಜೊತೆಗೆ ಪ್ರತಿಯೊಬ್ಬ ಭಾರತೀಯನು ಕಣ್ಣುಗಳನ್ನ ಅಗಲಿಸಿ, ಕಿವಿಯನ್ನ ತೆರೆದುಕೊಂಡು, ಹೃದಯವನ್ನ ಓಪನ್ ಇಟ್ಟುಕೊಂಡು ಈ ವರದಿಯನ್ನ ನೋಡಲೇಬೇಕು. ದಯವಿಟ್ಟು ಈಗ ನೀವು ವಿಡಿಯೋ ನೋಡ್ತಾ ಇದ್ರೆ ಕಂಪ್ಲೀಟ್ ನೋಡಿ, ಬೇರೆಯವ್ರಿಗೂ ನೋಡಿಸಿ.
ಒಂದು ಬದಲಾವಣೆಗೆ ನಿಮ್ಮ ಪ್ರಯತ್ನವನ್ನು ಪಡಿ. ಬ್ರಹ್ಮನಿಂದ ನಾಲ್ಕು ವರ್ಣ ಸೃಷ್ಟಿ ಅನ್ನೋ ಸಿದ್ಧಾಂತ. ಭಾರತದಲ್ಲಿ ಮೊದಲು ಜಾತಿ ವ್ಯವಸ್ಥೆ ಇರಲಿಲ್ಲ, ವರ್ಣ ವ್ಯವಸ್ಥೆ ಇತ್ತು ಅಂತ ಹೇಳ್ತಾರೆ. ಋಗ್ವೇದದ ಪುರುಷ ಸೂಕ್ತದಲ್ಲಿ ವರ್ಣಗಳು ಹೇಗೆ ಹುಟ್ಟಿದ್ವು ಅನ್ನೋ ಎಕ್ಸಾಂಪಲ್ಸ್ ಅನ್ನ ಕೂಡ ಅಥವಾ ವಿವರಣೆಯನ್ನ ಕೂಡ ಕೊಡಲಾಗಿದೆ. ಬ್ರಹ್ಮರ ದೇಹದ ಒಂದೊಂದು ಭಾಗದಿಂದ ಒಂದೊಂದು ವರ್ಣದವರು ಹುಟ್ಟಿದ್ರು ಅಂತ ಬರೆಯಲಾಗಿದೆ. ಈ ಭೂಮಿಯ ಮೂಲ ಪುರುಷ ಅಂದ್ರೆ ಬ್ರಹ್ಮದೇವರ ತಲೆಯಿಂದ ಬ್ರಾಹ್ಮಣರು ಹುಟ್ಟಿದರು ಅಂತ, ಇವರು ಪೌರೋಹಿತ್ಯ ಮತ್ತು ಶಿಕ್ಷಣ ನೀಡುವ ಜ್ಞಾನವನ್ನು ಹೊಂದಿದ್ರು ಅಂತ, ಹಾಗೆ ಬ್ರಹ್ಮರ ಬಾಹುಗಳಿಂದ ಕ್ಷತ್ರಿಯರು ಹುಟ್ಟಿದ್ರು ಅಂತ, ಅವರು ಶೂರರಾಗಿದ್ರು, ಬಾಹುಬಲವನ್ನು ಹೊಂದಿದ್ರು, ರಕ್ಷಣೆ ಮಾಡೋ ಶಕ್ತಿಯನ್ನು ಹೊಂದಿದ್ರು ಅಂತ, ಬ್ರಹ್ಮರ ತೊಡೆಗಳಿಂದ ವೈಶ್ಯರು ಹುಟ್ಟಿದ್ರು ಅಂತ, ಇವರು ಕೃಷಿ ಮತ್ತು ವ್ಯಾಪಾರ ಮಾಡೋ ಸಾಮರ್ಥ್ಯವನ್ನು ಹೊಂದಿದ್ರು ಅಂತಲೂ, ಬ್ರಹ್ಮರ ಕಾಲುಗಳಿಂದ ಹುಟ್ಟಿದವರು ಶೂದ್ರರು, ಇವರು ಕೂಲಿ ಮತ್ತು ಇತರೆ ಸಣ್ಣ ಪುಟ್ಟ ಕೆಲಸ ಮಾಡೋರು ಅಂತ ಋಗ್ವೇದದಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಈ ವರ್ಣ ವ್ಯವಸ್ಥೆ ಹುಟ್ಟಿನಿಂದ ನಿರ್ಧಾರ ಆಗ್ತಾ ಇರಲಿಲ್ಲ. ಅವರವರ ಯೋಗ್ಯತೆ ಮತ್ತು ಸಾಮರ್ಥ್ಯದ ಮೇಲೆ ಶೂದ್ರರು ಬ್ರಾಹ್ಮಣರಾಗುವ, ವೈಶ್ಯರು ಕ್ಷತ್ರಿಯರಾಗುವ ಅವಕಾಶ ಇತ್ತು ಅಂತಾನೂ ಹೇಳ್ತಾರೆ. ಆದರೆ ಈ ವರ್ಣ ವ್ಯವಸ್ಥೆಯಲ್ಲಿ ಇರದೇ ಇರೋ ಒಂದು ವರ್ಗ ಇತ್ತು. ಆ ಜನರನ್ನ ಅವರ್ಣ ಅಂತ ಕರೆಯಲಾಗ್ತಾ ಇತ್ತು. ಅವರು ದಲಿತರು ಅಂತ ಹೇಳಲಾಗುತ್ತೆ. ಅವರಿಗೆ ಸ್ವಚ್ಛತೆಯ ಕೆಲಸವನ್ನ ಕೊಡ್ಲಾಗ್ತಾ ಇತ್ತು. ಈಗಿನ ಜಾತಿ ವ್ಯವಸ್ಥೆಯ ಮೂಲ ಈ ವರ್ಣ ವ್ಯವಸ್ಥೆ. ದಿನಗಳು ಉರುಳಿದಂತೆ ಜನ ಮಾಡ್ತಾ ಇದ್ದ ಕೆಲಸಗಳ ಆಧಾರದ ಮೇಲೆ ಅವರ ಜಾತಿ ನಿರ್ಧಾರ ಆಗೋಕೆ ಶುರುವಾಯಿತು. ಆ ಬಳಿಕ ಯೋಗ್ಯತೆ ಎಲ್ಲ ಬದಿಗಿಟ್ಟು ಹುಟ್ಟಿನಿಂದಲೇ ಜಾತಿ ನಿರ್ಧಾರ ಆಗ್ತಾ ಬಂತು ಅಂತ ವ್ಯಾಖ್ಯಾನಿಸಲಾಗುತ್ತೆ. ಫ್ರೆಂಡ್ಸ್, ಎಷ್ಟು ಜಾತಿ ಇರ್ಬೋದಿಲ್ಲಿ? ಭಾರತದಲ್ಲಿ ಮೂರು ಸಾವಿರಕ್ಕೂ ಅಧಿಕ ಜಾತಿಗಳಿವೆ, ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಉಪಜಾತಿಗಳಿವೆ. ಈ ಸುಡುಗಾಡಿಯಲ್ಲಿ ಇರುತ್ತೆ ಜಾತಿ. ಇದು ಹುಟ್ಟುತ್ತಾ ಇರುತ್ತಾ? ಹುಟ್ಟುತ್ತಾ ಮಕ್ಕಳಿಗೆ ಯಾವ ಜಾತಿ ಇರಲ್ಲ. ಆಮೇಲೆ ದೊಡ್ಡವರಾಗ್ತಾ ಆಗ್ತಾ ತುಂಬೋದು, ನೀನು ಈ ಜಾತಿ, ನಿನ್ನ ಹೆಸರಿನ ಪಕ್ಕ ಸೋ ಅಂಡ್ ಸೋ ಬರುತ್ತೀಗ ನೋಡು ಅಂತ ಹೇಳಿ. ಇಲ್ಲಿ ಅದ್ರ ಬಗ್ಗೆ ಮತ್ತೆ ಮಾತಾಡೋದಿದೆ. ಈಗ ನಾವು ಈ ಥಿಯರಿಗಳ ಬಗ್ಗೆ ನೋಡ್ಕೊಂಬೋಣ. ಜಾತಿಯ ಸೃಷ್ಟಿಯ ಹಿಂದೆ ಮತ್ತೊಂದು ಥಿಯರಿ ಕೂಡ ಇದೆ, ಅದು ಕರ್ಮ ಫಲ ಥಿಯರಿ. ಹಿಂದಿನ ಜನ್ಮದಲ್ಲಿ ಯಾರು ಪುಣ್ಯ ಮಾಡಿರ್ತಾರೋ ಅವರು ಪ್ರಬಲ ಜಾತಿಯಲ್ಲಿ ಹುಟ್ಟಿರ್ತಾರೆ, ಪಾಪ ಮಾಡಿದವರು ದುರ್ಬಲ ಜಾತಿಯಲ್ಲಿ ಹುಟ್ಟುತ್ತಾರೆ ಅನ್ನೋ ಥಿಯರಿ ಅದು. ಈ ಜನ್ಮದಲ್ಲಿ ಉತ್ತಮ ಕೆಲಸ ಮಾಡಿದವರು ಮುಂದಿನ ಜನ್ಮದಲ್ಲಿ ಪ್ರಬಲ ಜಾತಿಯಲ್ಲಿ ಜನಿಸ್ತಾರೆ ಅಂತ ಹೇಳೋ ಭಯಂಕರ ಥಿಯರಿಗಳು ಕೂಡ ಇವೆ. ಮನುಸ್ಮೃತಿಯಲ್ಲಿ ಈ ಜಾತಿ ವ್ಯವಸ್ಥೆಯನ್ನ ಸಮರ್ಥಿಸುವ ಸಾಕಷ್ಟು ಸಾಲುಗಳಿವೆ. ಶೇಷ ನವರತ್ನ ಅವರು ಕನ್ನಡಕ್ಕೆ ಅನುವಾದ ಮಾಡಿದ ಮನುಸ್ಮೃತಿಯ ಕೆಲ ಶ್ಲೋಕಗಳು ಹೀಗೆ ಹೇಳ್ತವೆ. ಈ ಭೂಮಿಯಲ್ಲಿ ಸೇರಿರೋದೆಲ್ಲವೂ ಬ್ರಾಹ್ಮಣನಿಗೆ ಸೇರಿದ್ದಾಗಿವೆ. ಬ್ರಾಹ್ಮಣನು ಶ್ರೇಷ್ಠವಾದ ಜನ್ಮ ಪಡೆದಿದ್ದರಿಂದ ಇವೆಲ್ಲವನ್ನ ಹೊಂದೋಕೆ ಅವನೇ ಅರ್ಹನಾಗಿರುತ್ತಾನೆ. ಶೂದ್ರನಿಗೆ ವಿದ್ಯೆ ಕಲಿಸಬಾರದು, ಯಜ್ಞದ ಹವಿಸ್ಸಿನ ಶೇಷವನ್ನ ಕೊಡಬಾರದು, ಧರ್ಮೋಪದೇಶ ಮಾಡಬಾರದು, ವ್ರತಾಚರಣೆ ಹೇಳಿಕೊಡಬಾರದು.
ಮನುಸ್ಮೃತಿ. ಸ್ನೇಹಿತರೆ, ವರದಿಯನ್ನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಈಗ ನಮ್ಮೊಂದಿಗೆ, ನಿಮ್ಮೊಂದಿಗೆ, ನಮ್ಮ ಸುತ್ತಮುತ್ತ ನಾವು ನೀವು ಯಾರು ಕೂಡ ಒಬ್ರಿಗೊಬ್ರು ಬೈಕೊಳ್ಳೋದು ಬೇಡ. ನಾವೆಲ್ಲ ಮನುಷ್ಯರು ಅಷ್ಟೇ. ಆ ಜಾತಿ ಈ ಜಾತಿ ಅಂತ ಹೇಳಿ ಈ ಹಿಂದೆ ಆಗಿರೋ ತಪ್ಪಿಗೆ ಅಥವಾ ಈ ಹಿಂದೆ ಆಗಿರೋ ಈ ಎಡವಟ್ಟುಗಳಿಗೆ ಈಗಿನ ಜನ್ರೇಷನನ್ನು ಬ್ಲೇಮ್ ಮಾಡೋದು ಬೇಡ. ಎಲ್ಲರೂ ಕೂಡ ಸೋ ಕಾಲ್ಡ್ ಆ ಜಾತಿಯವರು, ಸೋ ಕಾಲ್ಡ್ ಈ ಜಾತಿಯವರು, ಸೋ ಕಾಲ್ಡ್ ಈ ಜಾತಿಯವರು, ಸೋ ಕಾಲ್ಡ್ ಈ ಜಾತಿಯವರು ಎಲ್ಲರೂ ಕೂಡ ತೆರೆದ ಮನಸ್ಸಿನಿಂದ, ತೆರೆದ ಕಿವಿಗಳಿಂದ, ಕಣ್ಣಿನಿಂದ ಈ ಮಾಹಿತಿಯನ್ನ ತಗೊಳ್ತಾ ಹೋಗೋಣ. ಈ ಅತ್ಯಮೂಲ್ಯವಾದ ವಿಚಾರಗಳನ್ನ ಮನಸ್ಸಿಗೆ ಹಾಕೊಳ್ತಾ ಹೋಗೋಣ. ಯಾರ ಮೇಲೂ ಯಾರೂ ಬೈಯಬಾರದು, ಅವಹೇಳನ ಮಾಡಬಾರದು, ಅವಾಚ್ಯ ಶಬ್ದಗಳನ್ನು ಬಳಸಬಾರದು ಅನ್ನೋದು ನಿಮ್ಮಲ್ಲಿ ವರದಿಯನ್ನು ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಾವು ಮಾಡ್ತಿರುವಂತಹ ದೊಡ್ಡ ಮನವಿ. ಸ್ನೇಹಿತರೆ, ಮನುಸ್ಮೃತಿಯಲ್ಲಿ ಬ್ರಹ್ಮನಿಂದ ನಾಲ್ಕು ವರ್ಣಗಳು ಹುಟ್ಟಿದ್ವು ಅನ್ನೋ ಶ್ಲೋಕ ಕೂಡ ಇದೆ. ಜೊತೆಗೆ ಜಾತಿಯನ್ನ ಸಮರ್ಥಿಸುವ ಹಲವು ವಿಕೃತ ವಿಚಾರಗಳು ಕೂಡ ಇವೆ. ಹೀಗಾಗಿನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಟ್ಟು ಹಾಕಿದ್ರು. ಈ ದೇಶಕ್ಕೆ ಸಂವಿಧಾನ ಕೊಟ್ಟ ಮನುಷ್ಯ, ಸಂವಿಧಾನಕ್ಕಾಗಿ ಕೆಲಸ ಮಾಡಿದ ಮನುಷ್ಯ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಟ್ಟು ಹಾಕಿದ್ರು. ಈ ಎಲ್ಲವನ್ನ ಕೇಳಿ ನಿಮಗೆ ವಿಚಿತ್ರ ಅನಿಸಿರ್ಬೋದು. ಅರೆ ಏನಿದು, ತಲೆಯಿಂದ, ಭುಜದಿಂದ, ತೊಡೆಯಿಂದ, ಕಾಲಿನಿಂದ ಬೇರೆ ಬೇರೆ ಕ್ವಾಲಿಟಿಯ ಜನರು ಹುಟ್ಟೋಕ್ ಸಾಧ್ಯನಾ? ದೇವರು ಇಂಥ ಅನ್ಯಾಯ ಮಾಡಿಬಿಡ್ತಾರಾ ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ನೀವು ಕೇಳಿದ್ರೆ ನಿಮಗೆ ಯಾರು ಈಗ ಸಮಾಧಾನಕರ ಉತ್ತರವನ್ನ ಕೊಡೋದಿಲ್ಲ. ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಜಾತಿ ವ್ಯವಸ್ಥೆ ಹುಟ್ಟಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇನ್ನೊಂದಷ್ಟು ಥಿಯರಿಗಳಿವೆ, ಅದನ್ನ ನೋಡಿ ಆಮೇಲೆ ತರ್ಕಕ್ಕೆ ಬರೋಣ. ಜನಾಂಗೀಯ ಯುದ್ಧ ಸಿದ್ಧಾಂತ. ಬ್ರಿಟಿಷ್ ಅಧಿಕಾರಿ ಸರ್ ಹರ್ಬರ್ಟ್ ರಿಸ್ಲೆ ಪ್ರಕಾರ ಆರ್ಯರು ಭಾರತಕ್ಕೆ ಬಂದಾಗ ಇಲ್ಲಿನ ಮೂಲ ನಿವಾಸಿಗಳನ್ನ ಕೀಳಾಕಂಡ್ರಂತೆ. ಯುದ್ಧ ಕಲೆಯಲ್ಲಿ ಆರ್ಯರು ನಿಪುಣರಾಗಿದ್ರಂತೆ. ಹೀಗಾಗಿ ಆರ್ಯರು ಭಾರತದಲ್ಲಿ ಅದಾಗಲೇ ನೆಲೆಗೊಂಡಿದ್ದ ಜನರನ್ನ ದಾಸರನ್ನಾಗಿ ಮಾಡಿಕೊಂಡ್ರು. ಅಲ್ಲಿಂದ ಸಮಾಜದಲ್ಲಿ ಮೇಲು ಕೀಳು ಶುರುವಾಯಿತು ಅಂತ ಹೇಳ್ತಾರೆ. ಇದೇ ಜಾತಿ ತಾರತಮ್ಯ ಅಥವಾ ಅಸ್ಪೃಶ್ಯತೆಯ ಮೂಲ ಅಂತ ಸರ್ ಹರ್ಬರ್ಟ್ ರಿಸ್ಲೆ ಹೇಳಿದ್ದಾರೆ. ಈ ಆರ್ಯರು ಭಾರತಕ್ಕೆ ಬಂದಿದ್ದು ಸುಮಾರು ಮೂರುವರೆ ಸಾವಿರ ವರ್ಷಗಳ ಹಿಂದೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಈ ಆರ್ಯರಲ್ಲೇ ಮೂರು ಗುಂಪುಗಳಿದ್ವು. ಪೌರೋಹಿತ್ಯ ಮಾಡೋರು, ಯುದ್ಧ ಮಾಡೋರು ಮತ್ತು ಕುಶಲಕರ್ಮಿಗಳ ಗುಂಪಿದ್ವು. ಇವರು ಭಾರತಕ್ಕೆ ಬಂದ ಮೇಲೆ ತಮ್ಮಲ್ಲೇ ಕಚ್ಚಾಡ್ಕೊಂಡು ವರ್ಣಗಳನ್ನ ಇವರೇ ಸೃಷ್ಟಿ ಮಾಡಿಕೊಂಡ್ರು. ಭಾರತದ ಮೂಲ ನಿವಾಸಿಗಳನ್ನ ಶೂದ್ರರನ್ನಾಗಿ ಮಾಡಿದ್ರು. ಈ ಮೂಲಕ ಮೂರನೇ ವರ್ಣ ಸೃಷ್ಟಿಯಾಯಿತು. ಆರ್ಯರು ಮತ್ತು ಭಾರತದ ಮೂಲ ನಿವಾಸಿಗಳಿಗೆ ಹುಟ್ಟಿದ ಮಕ್ಕಳನ್ನು ಶೂದ್ರ ವರ್ಗಕ್ಕೆ ಸೇರಿಸಲಾಯಿತು ಅನ್ನೋ ಥಿಯರಿಗಳಿವೆ. ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ಉಗಮಕ್ಕೆ ಮೂಲ ಕಾರಣ ಜನಾಂಗಗಳ ನಡುವಿನ ಅಂತರ ಅಂತ ಹೇಳ್ತಾರೆ. ಭಾರತದ ಮೂಲ ನಿವಾಸಿಗಳು ಮತ್ತು ಬೇರೆ ಮೂಲದವರ ನಡುವೆ ಅಂತರ ಇತ್ತು, ಆ ಒಂದು ಡಿಸ್ಟೆನ್ಸ್ ಇತ್ತು. ಈ ಅಂತರವೇ ಅಸ್ಪೃಶ್ಯತೆಗೆ ಕಾರಣ ಆಯಿತು. ಜೊತೆಗೆ ಮೂಲ ನಿವಾಸಿಗಳಲ್ಲೂ ಕೂಡ ಕೆಲವರು ಭ್ರಷ್ಟಗೊಂಡ್ಬಿಟ್ರು. ಇವರು ಬೌದ್ಧರ ಬಗೆಗೆ ಭಾರಿ ದ್ವೇಷವನ್ನ ಹೊಂದಿದ್ರು. ಇದು ಕೂಡ ಸಮಾಜದಲ್ಲಿ ಒಂದು ವರ್ಗವನ್ನ ಅಸ್ಪೃಶ್ಯರಂತೆ ಕಾಣುವ ಪದ್ಧತಿಗೆ ಕಾರಣ ಆಯಿತು.
ವೇದಗಳ ಕಾಲದಲ್ಲೂ ಗೋಮಾಂಸ ಭಕ್ಷಣೆ ನಡೀತಾ ಇತ್ತು. ಆದರೆ ಕಾಲಕ್ರಮೇಣ ಬ್ರಾಹ್ಮಣರು ಗೋಮಾಂಸವನ್ನ ತ್ಯಜಿಸಿದ್ರು. ಆದರೆ ಒಂದು ಗುಂಪು ಮಾತ್ರ ಗೋಮಾಂಸ ಸೇವನೆಯನ್ನ ಕಂಟಿನ್ಯೂ ಮಾಡ್ತು. ಅದು ಕೂಡ ಅಸ್ಪೃಶ್ಯತೆಯ ಉಗಮಕ್ಕೆ ಕಾರಣ ಆಯಿತು ಅಂತ ಅಂಬೇಡ್ಕರ್ ಬರೆದಿದ್ದಾರೆ. ಭಾರತದಲ್ಲಿ ಗೌತಮ ಬುದ್ಧರ ಕಾಲಕ್ಕೆ, ಅಂದರೆ ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆನೆ ಅಸ್ಪೃಶ್ಯತೆ ಆಚರಣೆಯಲ್ಲಿತ್ತು. ಬುದ್ಧರು ಈ ಜಾತಿ ವ್ಯವಸ್ಥೆಯನ್ನ ಧಿಕ್ಕರಿಸಿ ಎಲ್ರಿಗೂ ಸನ್ಯಾಸ ದೀಕ್ಷೆಯನ್ನ ಕೊಟ್ಟರು. ಮುಂದೆ ಅಶೋಕ ಸಾಮ್ರಾಟರ ಕಾಲಕ್ಕೆ ಇಡೀ ಭಾರತ ಖಂಡವೇ ಬೌದ್ಧಮಯವಾಗಿತ್ತು. ಭಾರತದಲ್ಲಿ ಬೌದ್ಧರೇ ಬಹುಸಂಖ್ಯಾತರಾಗಿದ್ರು ಅಂತ ಕೂಡ ಇತಿಹಾಸ ಹೇಳುತ್ತೆ. ಆದರೆ ಶುಂಗರು ಮತ್ತು ಗುಪ್ತರ ಕಾಲದಲ್ಲಿ ಬೌದ್ಧ ಧರ್ಮದ ಪ್ರಾಬಲ್ಯ ಕಮ್ಮಿಯಾಯಿತು. ಭಾರತದಲ್ಲಿ ಗುಪ್ತ ವಂಶದ ಆಳ್ವಿಕೆ ಶುರುವಾದ ಮೇಲೆ ಮತ್ತೆ ಭಾರತದಲ್ಲಿ ಜಾತಿ ಪದ್ಧತಿ ಆಳವಾಗಿ ಬೇರೂರೋಕೆ ಶುರುವಾಯಿತು. ಗುಪ್ತ ರಾಜರು ಧರ್ಮಶಾಸ್ತ್ರಗಳನ್ನ ಬರೆಸಿದ್ರು, ಜಾತಿ ಅಥವಾ ವರ್ಣ ಪದ್ಧತಿಯನ್ನ ಕಟ್ಟುನಿಟ್ಟಾಗಿ ಜನರ ಮೇಲೆ ಹೇರಿದ್ರು ಅಂತ ಸಾಕಷ್ಟು ಇತಿಹಾಸಕಾರರು ಹೇಳ್ತಾರೆ. ಬ್ರಿಟಿಷರು ಮಾಡಿದ್ದೇನು? ಭಾರತದಲ್ಲಿ ಜಾತಿ ಪದ್ಧತಿ ಹೇಗೆ ಬಂತು ಅನ್ನೋದಕ್ಕೆ ಸಾಕಷ್ಟು ಥಿಯರಿಗಳಿವೆ. ಇದು ಹೀಗೇ ಬಂತು ಅಂತ ಗೆರೆ ಎಳೆದು ಉತ್ತರ ಕೊಡೋದು ಕಷ್ಟ. ಆದ್ರೆ ಗುಪ್ತರ ಕಾಲದ ಬಳಿಕ ಭಾರತದಲ್ಲಿ ಜಾತಿ ವ್ಯವಸ್ಥೆ ಸ್ಟ್ರಾಂಗ್ ಆಯಿತು. ಭಾರತದಲ್ಲಿ ಬೌದ್ಧ ಧರ್ಮದ ಅವನತಿ ಮತ್ತು ಜಾತಿ ವ್ಯವಸ್ಥೆಯ ಪ್ರಾಬಲ್ಯ ಎರಡು ಒಟ್ಟೊಟ್ಟಿಗೆ ಆಯಿತು. ಹನ್ನೆರಡನೇ ಶತಮಾನದ ವೇಳೆಗೆ ಕರ್ನಾಟಕದಲ್ಲೂ ಕೂಡ ಜಾತಿ ತಾರತಮ್ಯ ತಾಂಡವ ಆಡ್ತಾ ಇತ್ತು. ಹೀಗಾಗಿನೇ ಬಸವಾದಿ ಶರಣರು ದೊಡ್ಡ ಕ್ರಾಂತಿಯನ್ನ ಮಾಡಿದ್ದು. ಜಾತಿ ಪದ್ಧತಿಯನ್ನ ಧಿಕ್ಕರಿಸಿ ಲಿಂಗಾಯತ ಅನ್ನೋ ಹೊಸ ಪರಂಪರೆಯನ್ನ ಆರಂಭಿಸಿದ್ದು. ಆದರೆ ಅದನ್ನೇ ಈಗೊಂದು ಜಾತಿ ಮಾಡಿಕೊಳ್ಳಲಾಗಿದೆ. ಆ ವಿಚಾರದಲ್ಲೇ ಗಲಾಟೆಗಳಾಗ್ತಾ ಇದೆ. ಭಾರತಕ್ಕೆ ಬ್ರಿಟಿಷರು ಬಂದ ಮೇಲೆ ಈ ಜಾತಿ ವ್ಯವಸ್ಥೆ ಮತ್ತಷ್ಟು ಗಟ್ಟಿಯಾಯಿತು. ಬ್ರಿಟಿಷರು ಆಡಳಿತದ ಅನುಕೂಲಕ್ಕಾಗಿ ಜನರನ್ನ ಜಾತಿಯ ಹೆಸರಿನಿಂದ ಗುರುತಿಸೋಕೆ ಶುರು ಮಾಡಿದ್ರು. ಜಾತಿಗಳ ಆಧಾರದ ಮೇಲೆ ಗಣತಿಯನ್ನ ಕೂಡ ಮಾಡಿದ್ರು. ಹೀಗಾಗಿ ಜಾತಿ ಭಾವನೆ ಜನರಲ್ಲಿ ಮತ್ತಷ್ಟು ಗಟ್ಟಿಯಾಗ್ತಾ ಹೋಯಿತು. ಮೊದಲು ಜಾತಿ ಇರಲಿಲ್ಲ ಅಂತಲ್ಲ, ಮೊದಲೇ ಇದ್ದ ಜಾತಿಯ ವೈರಸ್ ಇನ್ನಷ್ಟು ಜೋರಾಗೋಕೆ, ಜಾಸ್ತಿ ಹರಡೋಕೆ ಬ್ರಿಟಿಷರು ಕಾರಣ ಆದರು. ಮೊಘಲರ ಕಾಲದಲ್ಲಿ ಭಾರತದಲ್ಲಿ ಜಾತಿಗಳ ಮಧ್ಯೆ ದೊಡ್ಡ ಅಂತರ ಇರಲಿಲ್ಲ. ಬೇರೆ ಬೇರೆ ಜಾತಿಗಳ ಜನರಿಗೆ ಬೆರೆಯೋಕೆ ಅವಕಾಶ ಇತ್ತು ಆಗ. ಆದರೆ ಬ್ರಿಟಿಷರ ಕಾಲದಲ್ಲಿ ಜಾತಿ ಜಾತಿಗಳ ನಡುವಿನ ಕಂದಕ ಇನ್ನಷ್ಟು ಜಾಸ್ತಿ ಆಯಿತು. ಬ್ರಿಟಿಷರು ಇಂಗ್ಲಿಷ್ ಭಾಷೆ ಬಲ್ಲವರಿಗೆ ತಮ್ಮ ಸರ್ಕಾರದಲ್ಲಿ ನೌಕರಿ ಕೊಟ್ಟರು. ಪರಿಣಾಮ ಬಹುತೇಕ ಸರ್ಕಾರಿ ನೌಕರಿಗಳು ವಿದ್ಯೆಯ ಹಕ್ಕು ಇದ್ದ ಬ್ರಾಹ್ಮಣರಿಗೆ ಸಿಕ್ಕವು. ಮೈಸೂರು ಸಂಸ್ಥಾನ ಮತ್ತು ಮದ್ರಾಸ್ ಸರ್ಕಾರದಲ್ಲಂತೂ ಎಲ್ಲ ನೌಕರಿಗಳು ಬ್ರಾಹ್ಮಣರ ಪಾಲೇ ಆಗಿದ್ವು. ದುರಂತ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಜಾತಿ ಪದ್ಧತಿಯನ್ನ ಮೀರಿದವರಿಗೆ ಶಿಕ್ಷೆ ಕೂಡ ಕೊಡ್ಲಾಗ್ತಾ ಇತ್ತು. ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ಬಾಂಬೆ ಹೈಕೋರ್ಟ್ ಚಿತ್ತಪಾವನ ಬ್ರಾಹ್ಮಣರ ಮನವಿ ಮೇರೆಗೆ ದುರ್ಬಲ ಜಾತಿಗಳ ಜನ ದೇವಾಲಯಗಳಿಗೆ ಪ್ರವೇಶ ಮಾಡೋ ಹಾಗಿಲ್ಲ ಅಂತ ತೀರ್ಪನ್ನ ಕೊಟ್ಟಿತ್ತು. ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಿವಿ ಕೌನ್ಸಿಲ್ ತಮಿಳುನಾಡಿನ ನಾಡರ್ ಸಮುದಾಯದ ಮಹಿಳೆಯರು ಎದೆ ಮುಚ್ಚಿಕೊಳ್ಳೋ ಹಕ್ಕನ್ನೇ ಹೊಂದಿಲ್ಲ ಅಂತ ತೀರ್ಪನ್ನ ಕೊಟ್ಟಿತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ನಾಗ್ಪುರ ಕೋರ್ಟ್ ಮಹರ್ ಸಮುದಾಯದ ಜನ ದೇವಸ್ಥಾನ ಪ್ರವೇಶಕ್ಕೆ ಪ್ರಯತ್ನ ಪಟ್ಟರು ಅಂತ ಜನರಿಗೆ ಶಿಕ್ಷೆ ನೀಡಿತ್ತು.
ಹೀಗೆ ಜಾತಿಯ ಬೇಲಿಯನ್ನ ದಾಟಿದ ಸಾಕಷ್ಟು ಜನರಿಗೆ ಬ್ರಿಟಿಷರ ಕಾಲದಲ್ಲಿ ಶಿಕ್ಷೆಯಾಗಿದೆ. ಆದರೆ ಭಾರತದಲ್ಲಿ ಜಾತಿ ವಿರುದ್ಧ ಹೋರಾಡಿ ಅತಿ ದೊಡ್ಡ ಶಿಕ್ಷೆಗೆ ಗುರಿಯಾದವರು ಕರ್ನಾಟಕದ ಲಿಂಗಾಯತರು. ಬಸವಾದಿ ಶರಣರು ಜಾತಿ ವ್ಯವಸ್ಥೆಗೆ ಸವಾಲು ಹಾಕಿ ಲಿಂಗಾಯತ ಪರಂಪರೆಯನ್ನ ಸ್ಥಾಪಿಸಿಕೊಂಡಿದ್ದಕ್ಕೆ, ಅಂತರ್ಜಾತಿ ವಿವಾಹಗಳನ್ನು ಮಾಡಿಸಿದ್ದಕ್ಕೆ ಕಲ್ಯಾಣದಲ್ಲಿ ಲಿಂಗಾಯತರನ್ನ ಭೀಕರವಾಗಿ ಹತ್ಯೆ ಮಾಡಲಾಯಿತು. ಕರ್ನಾಟಕದ ಮಟ್ಟಿಗೆ ನೋಡೋದಾದರೆ ಕಳೆದ ಎಂಟು ಶತಮಾನಗಳಿಂದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ವಿರುದ್ಧ, ಅದರ ಆಚರಣೆ ವಿರುದ್ಧ ಹೋರಾಟ ನಡೀತಾನೇ ಇದೆ. ಆದರೆ ಜಾತಿ ಅನ್ನೋದು ಜನರ ತಲೆಯಲ್ಲಿ ಗಟ್ಟಿಯಾಗಿ ಹೊಕ್ಕೊಂಡ್ಬಿಟ್ಟಿದೆ, ಕ್ಯಾನ್ಸರ್ ಥರ ಹೋಗ್ತಾ ಇಲ್ಲ. ಇತ್ತೀಚೆಗೆ ಭಾರತದಲ್ಲಿ ಜಾತಿ ಇಲ್ವೇ ಇಲ್ಲ ಅಂತ ವಾದಿಸೋ ಜನರ ಗುಂಪು ಕೂಡ ಇದೆ. ಆದರೆ ಅಂತಹ ವಾದಗಳ ಹಿಂದೆಯೂ ಜಾತಿಯ ಹಿತಾಸಕ್ತಿ ಇರುತ್ತೆ. ರಾಷ್ಟ್ರಕವಿ ಕುವೆಂಪು ಅವರು ಜಾತಿ ವ್ಯವಸ್ಥೆಯನ್ನ ಕಾಲರ ಮತ್ತು ಪ್ಲೇಗ್ಗೆ ಹೋಲಿಸಿದ್ದಾರೆ. ವರ್ಣ ಜಾತಿ ವರ್ಗಗಳನ್ನ ಆ ದೇವರೇ ಸೃಷ್ಟಿ ಮಾಡಿದ್ದರೂ ಅವನ್ನೆಲ್ಲ ಇಂದು ಸರ್ವೋದಯಕ್ಕಾಗಿ ನಾವು ಧ್ವಂಸ ಮಾಡಬೇಕಾಗುತ್ತದೆ. ಕಾಲರ, ಪ್ಲೇಗು, ಮಲೇರಿಯಾಗಳನ್ನ ಕೂಡ ದೇವರೇ ಸೃಷ್ಟಿ ಮಾಡಿದ್ದು ಅಂತ ಹೇಳಿ ನಾವು ಸುಮ್ಮನಿರೋಕೆ ಆಗತ್ತಾ? ಅನಾರೋಗ್ಯಕರ ಮೃತ್ಯುಕರವೂ ಆಗಿರುವ ಅವೆಲ್ಲವನ್ನ ನಾಶಪಡಿಸಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ತೀವಲ್ಲ, ಹಾಗೆ ವರ್ಣ, ಜಾತಿ, ವರ್ಗ ಮೊದಲಾದ ದುರ್ಭಾವನೆಗಳನ್ನು ಧ್ವಂಸ ಮಾಡಿ ಸಮಾಜ ಕ್ಷೇಮವನ್ನು ಸಾಧಿಸಬೇಕು ಅಂತ ವಿಚಾರ ಕ್ರಾಂತಿಗೆ ಆಹ್ವಾನದಲ್ಲಿ ಕುವೆಂಪು ಅವರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧ ಬಸವಣ್ಣರ ಕಾಲದಿಂದಲೂ ಹೋರಾಟ ನಡೀತಾನೆ ಇದೆ. ಬಸವಾದಿ ಶರಣರು, ಕನಕದಾಸರು, ಕುವೆಂಪು ಅವರಿಂದ ಈಗಿನ ದೇವನೂರು ಮಹಾದೇವ್ ಅವರ ತನಕ ಕರ್ನಾಟಕದಲ್ಲಿ ಜಾತಿ ಪದ್ಧತಿಯ ವಿರುದ್ಧ ದೊಡ್ಡ ಹೋರಾಟ ಆಗೇ ಇದೆ, ನಡೀತಾನೆ ಇದೆ. ಆದರೆ ಪ್ರಾಬ್ಲಮ್ ಏನು ಗೊತ್ತಾ, ಎಲ್ಲರೂ ಜಾತಿ ವ್ಯವಸ್ಥೆ ಸರಿ ಇಲ್ಲ ಅಂತ ಒಪ್ಕೊಳ್ತಾರೆ, ಆದರೆ ಆಚರಣೆಯಲ್ಲಿ ಅವರೇ ಅದನ್ನ ಫಾಲೋ ಮಾಡ್ತಾರೆ. ವಾಹನಗಳ ಹಿಂದೆ ನೀವು ಗಮನಿಸಿರ್ಬೋದು, ನೀವು ಜಾತಿ ಸೂಚಕವಾಗಿ ಜಾತಿಯ ಹೆಮ್ಮೆಯ ಪದಗಳನ್ನೆಲ್ಲ ಅಲ್ಲಿ ಬರೆಯಲಾಗಿರುತ್ತೆ. ಸೋಷಿಯಲ್ ಮೀಡಿಯಾ ಬಯೋದಲ್ಲೂ ಕೂಡ ಜಾತಿಯೇ ನಮ್ಮ ಹೆಮ್ಮೆ, ಜಾತಿಯೇ ನನ್ನ ಸಾಧನೆ ಅನ್ನೋ ರೀತಿಯಲ್ಲಿ ಅವುಗಳನ್ನು ಹೈಲೈಟ್ ಮಾಡಿ ಹಾಕೊಳ್ಳಲಾಗಿರುತ್ತೆ. ವ್ಯಕ್ತಿ ಏನು ಹಾಕೋಬೇಕು, ತನ್ನ ಸಾಧನೆಯನ್ನು ಹಾಕೋಬೇಕು. ಆದರೆ ಹುಟ್ಟಿನಿಂದಲೇ ತಾನು ಪಡೆಯುವ ಒಂದು ಉಚಿತ ಬ್ಯಾಡ್ಜನ್ನು ಎಲ್ಲ ಕಡೆ ವಿಜೃಂಭಿಸಲಾಗುತ್ತೆ. ಈ ಮೈಂಡ್ಸೆಟ್ ಎಲ್ಲಿ ತನಕ ಸ್ಟ್ರಾಂಗ್ ಇರುತ್ತೋ ಅಲ್ಲಿ ತನಕ ನಾವು ಈ ಸಮಾಜವನ್ನು ಹೆಂಗೆ ರಿಪೇರಿ ಮಾಡೋಕೆ ಸಾಧ್ಯ ಸ್ನೇಹಿತರೆ? ಬಹುತೇಕರು ಟೀಕಿಸುವ, ಬಹುತೇಕರು ಆಚರಿಸುವ ಏಕೈಕ ಪದ್ಧತಿ ಈ ಜಾತಿ ವ್ಯವಸ್ಥೆ. ಬಹುತೇಕರು ಟೀಕಿಸ್ತಾರೆ, ಆದರೆ ಬಹುತೇಕರು ಆಚರಿಸ್ತಾರೆ ತಮ್ಮ ರಿಯಲ್ ಲೈಫ್ನಲ್ಲಿ. ದಲಿತ ಸಮುದಾಯದ ವ್ಯಕ್ತಿ ಮನೆಗೆ ಬಂದು ನಿಮ್ಮ ಮಗಳನ್ನ ನನಗೆ ಕೊಡಿ, ನಾನು ಮದುವೆ ಆಗ್ತೀನಿ, ಇಬ್ಬರು ಇಷ್ಟಪಟ್ಟಿದ್ದೀವಿ ಅಂತ ಕೇಳಿದ್ರೆ ಆ ವ್ಯಕ್ತಿಯ ಕುಟುಂಬ ಸಹಜವಾಗಿ ವರ್ತಿಸುತ್ತಾ? ಅದೇ ಸ್ವಜಾತಿಯ ವ್ಯಕ್ತಿ ಬಂದು ಮಗಳನ್ನ ಕೇಳಿದಾಗ ಮದುವೆ ಆಗ್ತೀನಿ, ಇಬ್ಬರು ಇಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಆಗ ಕೊಡೋ ಗೌರವ ಯಾವ ರೀತಿ ಇರುತ್ತೆ? ಅದೇ ಗೌರವವನ್ನ ಈ ದಲಿತ ವ್ಯಕ್ತಿಗೆ ಕೊಡ್ಲಾಗತ್ತಾ? ಕೆಲವೇ ಕುಟುಂಬಗಳಲ್ಲಿ ಸಾಧ್ಯ ಆಗುವುದಿಲ್ಲ ಅಂತೇನಿಲ್ಲ, ಆದರೆ ಬಹುತೇಕ ಕುಟುಂಬಗಳಲ್ಲಿ ಮದುವೆ ಮಾಡಿಕೊಡೋದು ಬೇರೆ ಮಾತು. ಕನಿಷ್ಠ ಪಕ್ಷ ಒಂದು ಜಾತಿಯಲ್ಲಿ ಹುಟ್ಟಿದ ವ್ಯಕ್ತಿ ಬೇರೆ ಜಾತಿಯ ಹುಡುಗಿಯ ಮುಂದೆ ಮದುವೆ ಪ್ರಪೋಸಲ್ ಇಡೋಕಾದ್ರೂ ಅವಕಾಶ ಇದೆಯಾ? ಇದು ಮೇಲ್ಜಾತಿ ಕೆಳಜಾತಿ ಅಂತ ಹೇಳ್ತಾ ಇಲ್ಲ, ಎಲ್ಲರಲ್ಲೂ ಕೂಡ ಇದಿದೆ. ಸುಪ್ರೀಮಸಿ, ನಮ್ಮದೇ ಗ್ರೇಟು, ನಾವೇ ಅದು, ನಾವೇ ಇದು ಅನ್ನೋ ಮೈಂಡ್ ಸೆಟ್ ಇದೆ. ಎಲ್ಲಿದೆ ಅದು? ತೋರಿಸಿ ಜಾತಿ.
ಎಲ್ಲ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮ ಹೇಳಿದ್ ನಾವು ಈ ಜಾತಿ ಅಂಥೇಳಿ. ಆ ರೀತಿ ವಾತಾವರಣ ಇದೆ. ಈ ರೀತಿ ಮೈಂಡ್ಸೆಟ್ ಇರಲಿಲ್ಲ ಅಂದಿದ್ರೆ ನಾವು ಪ್ರತಿದಿನ ನೋಡ್ತಿರ್ತೀವಲ್ಲ, ಮರ್ಯಾದೆಯ ಹೆಸರಲ್ಲಿ ಆಗುವ ಮರ್ಯಾದೆಗೇಡಿ ಹತ್ಯೆ ಸುದ್ದಿ, ಅದನ್ನು ಕೇಳೋ ಅಗತ್ಯ ಇರ್ತಿರ್ಲಿಲ್ಲ. ನೀವು ಲೆಕ್ಕ ಹಾಕಿ, ನಮ್ಮ ಕರ್ನಾಟಕದಲ್ಲಿ ಅದೆಷ್ಟು ಈ ಮರ್ಯಾದೆಯ ಹೆಸರಲ್ಲಿ ಮರ್ಯಾದೆ ಬಿಟ್ಟ ಹತ್ಯೆಗಳಾಗ್ತಾ ಇರುತ್ತೆ ಅಂಥೇಳಿ. ಶಾಲೆಯಲ್ಲಿ ದಲಿತ ಸಮುದಾಯದ ಬಾಲಕ ಶಿಕ್ಷಕ ಕುಡಿತಾ ಇದ್ದ ನೀರನ್ನು ಕುಡಿಯೋಕೆ ಯತ್ನಿಸ್ದ ಅನ್ನೋ ಕಾರಣಕ್ಕೆ ಆ ಶಿಕ್ಷಕನೇ ಜಾತಿಯ ಕಾರಣಕ್ಕಾಗಿ ಆ ಬಾಲಕನನ್ನ ಮುಗಿಸಿರೋ ಘಟನೆ ರಾಜಸ್ಥಾನದಲ್ಲಾಗಿದೆ. ಬೆಂಗಳೂರಲ್ಲಿ ವಾಸಿಸೋ ಜನರಿಗೆ ಇದನ್ನೆಲ್ಲ ಕೇಳಿದ್ರೆ ಅಯ್ಯೋ ಶಾಕ್ ಆಗ್ಬೋದು, ಯಾಕಂದ್ರೆ ಇದು ಹಿಂಗೂ ಇದೆಯಾ ಅಂತ ಅನಿಸ್ಬೋದು. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಜಾತಿ ತಾರತಮ್ಯ ಅಷ್ಟ ಕಣ್ಣಿಗೆ ಕಾಣಿಸಲ್ಲ. ಯಾಕೆ ಕಾಣಿಸಲ್ಲ ಅಂತ ಹೇಳ್ತೀವಿ. ಬೆಂಗಳೂರಲ್ಲಿ ಜಾತಿ ಆಚರಣೆ ಇಲ್ಲ ಅಂತಲ್ಲ, ಕಾಣಿಸಲ್ಲ ಅಷ್ಟೇ. ಅಷ್ಟರ ಮಟ್ಟಿಗೆ ಬೆಂಗಳೂರು ಒಂದು ಮಟ್ಟಿಗೆ ಜಾತಿಯಿಂದ ಮುಕ್ತಿಯನ್ನು ಪಡೆದಿದೆ. ಈ ಜಾತಿ ವ್ಯವಸ್ಥೆ ಹೇಗೆ ವರ್ಕ್ ಆಗುತ್ತೆ ಅನ್ನೋ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀವಿ. ಸದ್ಯ ಕರ್ನಾಟಕದ ಒಂದು ಹಳ್ಳಿಯ ಒಬ್ಬ ಯುವಕ ಅಥವಾ ಯುವತಿ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ. ಬೆಂಗಳೂರಲ್ಲಿ ಚೆನ್ನಾಗಿ ಕೆಲಸ ಮಾಡಿ, ಚೆನ್ನಾಗಿ ಓದಿ, ಸಾಧನೆ ಮಾಡಿ ಘನತೆಯ ಬದುಕನ್ನು ಕಟ್ಕೊಂಡಿರ್ತಾರೆ. ಇಂಥ ವ್ಯಕ್ತಿ ಬೆಂಗಳೂರಲ್ಲಿರೋ ತನಕ ಅವ್ರಿಗೊಂದು ಜಾತಿ ಸಮಸ್ಯೆ ಅಂತ ಅನಿಸಿರೋದಿಲ್ಲ. ಯಾಕಂದ್ರೆ ಅವ್ರ ಬಳಿ ಹಣ ಇದ್ರೆ ಸಾಕು, ಆರಾಮಾಗಿ ಬದುಕಬಹುದು ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಬೆಂಗಳೂರದವ್ರು ಯಾರು ಜಾತಿ ಕೇಳಲ್ಲ, ಕೇಳಿದ್ರು ಪ್ರತ್ಯಕ್ಷವಾಗಿ ಕೇಳಲ್ಲ. ನಿಮ್ಮ ಆಹಾರ ಕ್ರಮ ಇತ್ಯಾದಿಗಳನ್ನೆಲ್ಲ ಬಳಸಿ ಆ ರೀತಿ ಬಟ್ಟೆಯಲ್ಲಿ ಸುತ್ತಿ ಕೇಳಬಹುದು. ಆದರೆ ಆ ವ್ಯಕ್ತಿ ಆಗಾಗ ಊರಿಗೆ ಹೋಗ್ತಾರಲ್ಲ, ಆಗ ಅವನಿಗೆ ಅಥವಾ ಅವಳಿಗೆ ಆ ಜಾತಿ ಬಂದು ಬೆನ್ಮೇಲೆ ಹೆಗಲೇಲಿ ಬಿಡುತ್ತೆ. ಬಸ್ ಇಳಿತಾನೆ ಬಂದು ಹೆಗಲ ಮೇಲೆ ಹತ್ಕೊಂಡ್ಬಿಡುತ್ತೆ ಜಾತಿ. ಬೆಂಗಳೂರಲ್ಲಿ ಇದ್ದಷ್ಟು ದಿನ ಅವನ ಅಥವಾ ಅವಳ ಪ್ರತಿಭೆ ಮಾತ್ರ ಗುರುತಾಗಿರುತ್ತೆ. ಆದರೆ ವಾಪಸ್ ಊರಿಗೆ ಹೋಗಿ ಬಸ್ ಇಳಿದ ತಕ್ಷಣ ಈ ಜಾತಿಯ ಭೂತ ಬಂದು ಹೆಗಲೇರ್ಬಿಡುತ್ತೆ. ಅದೇ ಐಡೆಂಟಿಟಿ ಆಗಿಬಿಡುತ್ತೆ. ಎಲ್ಲ ಕಡೆ ಎಲ್ಲ, ಹೆಚ್ಚಿನ ಕಡೆ. ಹಳ್ಳಿಗಾಡಲ್ಲಿ ಇನ್ನೂ ಕೂಡ ಡೀಪ್ ಆಗಿದೆ. ಬೆಂಗಳೂರಲ್ಲಿ ಅವನು ಏನೇ ಕಿತ್ತುಗುಡ್ಡೆ ಹಾಕಿರಲಿ, ಊರಿಗೆ ಹೋದ್ಮೇಲೆ ಆತನಿಗೆ ಗೌರವ ಸಿಗೋದು ಅಥವಾ ಸಿಗದೇ ಇರೋದು ಜಾತಿಯ ಆಧಾರದ ಮೇಲೆ ಆಗ್ಬಿಡುತ್ತೆ. ನಿಮಗೆ ಶಾಕ್ ಆಗ್ಬೋದು, ಈಗಲೂ ಕರ್ನಾಟಕದ ಹಳ್ಳಿಗಳಲ್ಲಿ ದಲಿತರಿಗೆ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ, ಪೂಜಾ ಸ್ಥಳಗಳಿಗೆ. ಕೊಪ್ಪಳ ಮತ್ತು ಕೋಲಾರದಲ್ಲಿನ ಘಟನೆಗಳು ನಿಮಗೆ ಗೊತ್ತೇ ಇವೆ. ಹಳ್ಳಿಗಳಲ್ಲಿ ಒಂದಷ್ಟು ದಿನ ಕಾಲ ಕಳೆದವರಿಗೆ ಇವೆಲ್ಲ ಗೊತ್ತಿರುತ್ತೆ. ಹಳ್ಳಿಗಳಲ್ಲಿ ಬದುಕಿನ ಪ್ರತಿಯೊಂದು ಕ್ಷೇತ್ರದಲ್ಲೂ ಜಾತಿ ಇಣುಕ್ತಾನೆ ಇರುತ್ತೆ. ಪ್ರಬಲ ಜಾತಿಯವರಿಗೆ ಸ್ವಂತ ಸಾಧನೆ ಇಲ್ಲದೇ ಇದ್ರೂ ಕೂಡ ಉಚಿತವಾಗಿ ಹುಟ್ಟಿನಿಂದಲೇ ಗೌರವ ಸಿಗುತ್ತೆ. ದುರ್ಬಲ ಜಾತಿಯವರಿಗೆ ಸಾಧನೆ ಏನೇ ಇದ್ರೂ ಉಚಿತವಾಗಿ ಅಪಮಾನ ಸಿಗ್ತಾನೆ ಇರುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ Social Attitudes Research in India ಅನ್ನೋ ಸಂಸ್ಥೆ ಭಾರತದಲ್ಲಿ ಯಾರೆಲ್ಲ ಜಾಸ್ತಿ ಅಸ್ಪೃಶ್ಯತೆ ಆಚರಣೆ ಮಾಡ್ತಾರೆ ಅಂತ ತಿಳಿಯೋಕೆ ಒಂದು ಸರ್ವೆ ಮಾಡಿತ್ತು. ಸಾವಿರಾರು ಜನರಿಗೆ ಕೇಳಲಾಗಿತ್ತು. ಈ ಸರ್ವೆ ಪ್ರಕಾರ ರಾಷ್ಟ್ರ ರಾಜಧಾನಿ ದಿಲ್ಲಿ, ಕಂಪ್ಲೀಟ್ ನಗರೀಕರಣ ಆಗಿರೋ ಒಂದು ಸಿಟಿ ಅದು, ಸಿಟಿ ಸ್ಟೇಟ್ ಅದು ದಿಲ್ಲಿ. ಅಲ್ಲಿ ದಲಿತೇತರ ಮಹಿಳೆಯರಲ್ಲಿ ಭರ್ತಿ ಮೂವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಅಸ್ಪೃಶ್ಯತೆ ಆಚರಣೆ ಮಾಡ್ತಾರೆ. ಆಲ್ಮೋಸ್ಟ್ ನಲವತ್ತು ಪರ್ಸೆಂಟ್.
ಇನ್ನು ಹಳ್ಳಿಗಳ ಕತೆ ಹೆಂಗಿರ್ಬೋದು ಯೋಚನೆ ಮಾಡಿ. ದಿಲ್ಲಿಯಲ್ಲಿ ಪುರುಷರ ಪರವಾಗಿಲ್ಲ, ಸ್ವಲ್ಪ ಇಪ್ಪತ್ತೇಳು ಪರ್ಸೆಂಟ್ ದಲಿತೇತರ ಪುರುಷರು ಮಾತ್ರ ಅಸ್ಪೃಶ್ಯತೆ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಹಿಳೆಯರು ಮೂವತ್ತೊಂಬತ್ತು, ಆಲ್ಮೋಸ್ಟ್ ನಲವತ್ತು ಪರ್ಸೆಂಟ್. ಈ ಸರ್ವೆ ಪ್ರಕಾರ ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ ಅಸ್ಪೃಶ್ಯತೆ ಆಚರಣೆಯಲ್ಲಿ ಮುಂದೆ ಇದೆ. ಹೀಗಾಗಿ ಅವು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಿಂದೆ ಉಳಿದಿವೆ. ಸ್ನೇಹಿತರೆ, ನಾವು ಜಾತಿಯ ಕೊಚ್ಚೆಯಿಂದಲೇ ಎದ್ದು ಬಂದಿಲ್ಲ ಅಂದರೆ ಜೀವನದಲ್ಲಿ ಹೆಂಗೆ ಮುಂದೆ ಬರ್ತೀವಿ, ಸಮಾಜವಾಗಿ ದೇಶವಾಗಿ ಹೆಂಗೆ ಉದ್ಧಾರ ಆಗ್ತೀವಿ? ಉದ್ಧಾರ ಆಗದೇ ಇಲ್ಲ ನಾವು. ಯಾಕೆ ಅಂತ ನಿಮಗೆ ಇನ್ನೂ ಕ್ಲಿಯರ್ ಕಟ್ಟಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ಹೋಗ್ತಾ ಹೋಗ್ತಾ. ಒಂದು ಸಂಗತಿ ಅಂತೂ ಕ್ಲಿಯರ್ ಸ್ನೇಹಿತರೆ, ಭಾರತದಲ್ಲಿ ಜಾತಿ ತಾರತಮ್ಯ ಅಸ್ಪೃಶ್ಯತೆ ಇನ್ನೂ ಕೂಡ ಜೀವಂತವಾಗಿದೆ. ನಾವು ಗಾಯವನ್ನು ಮುಚ್ಚಿಡೋದ್ರಿಂದ ಅದೇನು ವಾಸಿ ಆಗೋದಿಲ್ಲ. ಗಾಯ ವಾಸಿ ಆಗಬೇಕು ಅಂದರೆ ಮೊದಲು ಗಾಯವನ್ನು ನಾವು ಗುರುತಿಸ್ಬೇಕಿಲ್ಲ ಗಾಯ ಆಗಿದೆ ಅಂತ ಹೇಳಿ ಸೂಕ್ತ ಉಪಚಾರ ಮಾಡ್ಬೇಕು ನಾವು ಅದಕ್ಕೆ. ಇಲ್ಲದೆ ಹೋದರೆ ಗಾಯ ಗುಣ ಆಗೋದೇ ಇಲ್ಲ. ಈ ಜಾತಿ ಪದ್ಧತಿ ಭಾರತ ಕಂಟಿರೋ ದೊಡ್ಡ ಗಾಯ ಇದು. ಇದರ ಬಗ್ಗೆ ನಾವು ಮಾತಾಡಲೇಬೇಕು. ಎಷ್ಟು ದಿವಸ ಮುಚ್ಚಿಡೋದು, ಎಷ್ಟು ದಿವಸ ಮಾತಾಡದೇ ಇರೋದು? ಇದು ಮುಚ್ಚಿಟ್ಟಷ್ಟು ದೊಡ್ಡದಾಗ್ತಾನೆ ಹೋಗುತ್ತೆ. ಸದ್ಯಕ್ಕೆ ಜಾತಿ ಅನ್ನೋದು ಕೇವಲ ಪ್ರಬಲ ಜಾತಿಯವರು ದಲಿತರ ಮೇಲೆ ದೌರ್ಜನ್ಯ ಮಾಡೋ ಸಂಗತಿಯಾಗಿ ಮಾತ್ರ ಉಳ್ಕೊಂಡಿಲ್ಲ. ರಾಜಕೀಯದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ ಜಾತಿವಾದಿಗಳು ತುಂಬಿ ತುಳುಕ್ತಾ ಇದ್ದಾರೆ. ಖಾಸಗಿ ಸಂಸ್ಥೆಗಳಲ್ಲೂ ಮಾಧ್ಯಮಗಳನ್ನು ಜಾತಿಯನ್ನು ಗೆದ್ದಲು ನಿಧಾನಕ್ಕೆ ಅವನತಿಗೆ ದೂಡ್ತಾ ಇದೆ. ಹಾಗಾದರೆ ಬರೀ ಸಮಸ್ಯೆಗಳನ್ನು ಹೇಳಿದ್ರೆ ಪರಿಹಾರ ಏನು ಅಂತ ಹೇಳ್ಬೋದು. ಪರಿಹಾರ ಒಂದಷ್ಟು ಲಾಜಿಕ್ಕಲ್ಲಿ, ಒಂದಷ್ಟು ತರ್ಕಗಳಲ್ಲಿ ನಾವು ಅದನ್ನು ಚರ್ಚೆ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಅಂತರ್ಜಾತಿ ವಿವಾಹ ಶತಮಾನಗಳು ಉರುಳಿದ್ರೂ ಈ ಜಾತಿ ಪದ್ಧತಿ ಗಟ್ಟಿಯಾಗಿ ಉಳಿಯೋಕೆ ಕಾರಣ ಸ್ವಜಾತಿ ಮದುವೆಗಳು. ಎಲ್ಲರೂ ತಮ್ಮ ತಮ್ಮ ಜಾತಿಯಲ್ಲೇ ಗಂಡು ಹೆಣ್ಣನ್ನು ಹುಡುಕಿ ಮದುವೆ ಆಗ್ತಾರೆ, ತಪ್ಪು ಏನೂ ಇಲ್ಲ, ಆಗ್ಲಿ ಪರವಾಗಿಲ್ಲ. ಆದರೆ ಒಂದು ಜಾತಿಯ ಯುವಕ ಇನ್ನೊಂದು ಜಾತಿಯ ಯುವತಿ ಇಷ್ಟಪಟ್ಟಿದ್ದಾರೆ, ಬರೀ ಇಷ್ಟಪಟ್ಟಿಲ್ಲ, ಆ ಕೆಳ ಜಾತಿಯ ಯುವಕ ಅಥವಾ ಯುವತಿ ಚೆನ್ನಾಗಿ ಓದಿ ಒಳ್ಳೆ ಅಂತಸ್ತನ ಗಳಿಸಿ ಒಳ್ಳೆ ಸಾಧನೆಯನ್ನು ಮಾಡಿರೋ ವ್ಯಕ್ತಿ ಆಗಿದ್ದರೂ ಕೂಡ, ಹಾಗೆಲ್ಲ ಇದ್ದರೂ ಕೂಡ ಮದುವೆ ಆಗ್ಲಿಕ್ಕೆ ಅವಕಾಶ ಇದೆಯಾ? ಒಪ್ಕೋತಾರಾ? ಇಲ್ಲ. ಈ ಸಮಸ್ಯೆ ಇದೆ. ಓಕೆ, ಎಲ್ಲರೂ ಅಂತರ್ಜಾತಿ ವಿವಾಹ ಆಗಿಬಿಡಿ, ಆಗಲೇಬೇಕು ಆಗಲೇಬೇಕು, ಇಲ್ಲಾಂದ್ರೆ ಚಾನ್ಸೇ ಇಲ್ಲ ರಿಪೇರಿ ಆಗಲಿಕ್ಕೆ ಅಂತ ಅಲ್ಲ. ಯಾರೆಲ್ಲ ಇಷ್ಟಪಟ್ಟು ಮದುವೆ ಆಗಲಿಕ್ಕೆ ಮುಂದಾಗ್ತಾರೋ ಅಥವಾ ಯಾರಿಗೆಲ್ಲ ಆ ರೀತಿಯ ಒಂದು ಆಸಕ್ತಿ ಇದೆಯೋ ಮದುವೆ ಆಗೋಕೆ, ಜಾತಿ ನೋಡದೆ ನಾವು ಮದುವೆ ಆಗ್ತೀವಿ ಅನ್ನೋ ಮೈಂಡ್ಸೆಟ್ಟನ್ನು ಯಾರು ಹೊಂದಿದಾರೋ ಅವ್ರನ್ನ ಬದುಕೋಕ್ ಬಿಡಲ್ವಲ್ಲ, ಅದು ತಪ್ಪು ಅನ್ನೋದು ಇಲ್ಲಿ ಹೈಲೈಟ್ ಮಾಡಿ ಹೇಳ್ತಿರೋ ಸಂಗತಿ. ಎಷ್ಟು ದಿನಗಳ ತನಕ ಈ ಜಾತಿಯ ವ್ಯಕ್ತಿ ಈ ಜಾತಿಯಲ್ಲೇ ಮದುವೆ ಆಗಬೇಕು ಅನ್ನೋ ಮೈಂಡ್ ಸೆಟ್ ಇರುತ್ತೋ ಅಲ್ಲಿ ತನಕ ಜಾತಿ ಇದ್ದೇ ಇರುತ್ತೆ. ಅಂತರ್ಜಾತಿ ವಿವಾಹಗಳು ಮಾತ್ರ ಜಾತಿಯ ಶ್ರೇಷ್ಠತೆಯನ್ನ ಒಡೆಯೋಕೆ ನೆರವಾಗುತ್ತೆ. ಅಮ್ಮನ ಜಾತಿ ಒಂದು, ಅಪ್ಪನ ಜಾತಿ ಇನ್ನೊಂದು, ಸಂಬಂಧಿಕರ ಜಾತಿ ಮತ್ತೊಂದು, ಹೀಗೆ ಒಂದೇ ಕುಟುಂಬದಲ್ಲಿ ಈ ಅಂತರ್ಜಾತಿಯ ವಿವಾಹಗಳು ನಾರ್ಮಲ್ ಅನ್ನೋ ಥರ ಆಗ್ತಾ ಹೋದರೆ ಆ ಕುಟುಂಬದಲ್ಲಿ ಬೆಳೆಯುವ ಮಗು ಒಂದು ಜಾತಿಯ ಮಗುವಾಗಿ ಬೆಳೆಯೋದಿಲ್ಲ.
ಅದು ಮನುಷ್ಯ ಆಗಿ ಬೆಳೆಯುತ್ತೆ, ಜಾತಿಯ ಮಗುವಾಗಿ ಬೆಳೆಯೋಲ್ಲ, ಮಗುವಾಗಿ ಬೆಳೆಯುತ್ತೆ ಅಷ್ಟೇ. ಆದರೆ ತಂತ್ರಜ್ಞಾನ ಮತ್ತು ಶಿಕ್ಷಣ ಭಾರತೀಯರಿಗೆ ಜಾತಿಯ ಕೂಪದಿಂದ ಏನು ತಪ್ಪಿಸ್ಕೊಳ್ಳೋಕೆ ನೆರವಾಗಬೇಕಾಗಿತ್ತಲ್ಲ, ಆದರೆ ಹಂಗಾಗಿಲ್ಲ. ಶಿಕ್ಷಣ ಪಡೆದವರೇ ಜಾತಿಯ ಹೆಸರಲ್ಲಿ ಗ್ರೂಪ್ಗಳನ್ನು ಮಾಡಿಕೊಂಡು ಸಂಘಟಿತರಾಗ್ತಿದ್ದಾರೆ. ಬನ್ನಿ ನಾವು ಜಾತಿಯವರೆಲ್ಲ ಒಟ್ಟಾಗೋಣ ಅಂತೇಳಿ ಜಾತಿಯ ಹೆಸರಲ್ಲಿ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳು ಕೂಡ ಬಂದಿವೆ. ಇನ್ನೆಲ್ಲ ನಾವು ಮುಂದೆ ಹೋಗೋಕ್ಕಾಗತ್ತೆ? ತುಂಬ ಹಿಂದೆನೆ ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರು ಡಿಗ್ರಿ ಪಡೆದ ಜನ, ವಿದ್ಯಾವಂತರು ತಮ್ಮ ಮಕ್ಕಳ ಹೆಸರುಗಳ ಮುಂದೆ ಗೌಡ, ಶೆಟ್ಟಿ, ಭಟ್, ಪೂಜಾರಿ, ಕುಂಬಾರ, ಅದು ಇದು ಅಂತೆಲ್ಲ ಜಾತಿ ಸೂಚಕ ಸರ್ನೇಮ್ಗಳನ್ನು ಇಟ್ಕೊಳ್ಳೋದ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಈಗಲೂ ತುಂಬ ಜನ ತಮ್ಮ ಹೆಸರುಗಳ ಮುಂದೆ ಶರ್ಮಾ, ಗುಪ್ತಾ, ಮಿಶ್ರಾ, ಗೌಡ, ಶೆಟ್ಟಿ, ಭಾರದ್ವಾಜ, ಅದು ಇದು ಅಂತೆಲ್ಲ ಇಟ್ಕೊಂಡಿರ್ತಾರೆ. ಹೆಸರುಗಳಲ್ಲೇ ಜಾತಿಯನ್ನ ಬಿಡದವರು ನಾವು ಆಚರಣೆಯಲ್ಲಿ ಜಾತಿ ಬಿಡ್ತೀವಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಮಗು ಹೆಸರೇನು ಅಂತ ಕೇಳಿದ್ರೆ ಹೆಸರು ಪ್ಲಸ್ ಜಾತಿ ಸೇರಿಸಿ ಹೇಳ್ತಾರೆ. ಹುಟ್ಟಿರೋ ಮಗುಗೆ ಆ ಮನುಷ್ಯ ಮರಿಯ ಹಣೆ ಮೇಲೆ ಅಲ್ಲೇ ಜಾತಿಯ ಸೀಲ್ ಹೊಡೆದಾಗಿರುತ್ತೆ. ಭಾರತದಲ್ಲಿ ಮತಾಂತರಕ್ಕೆ ಅವಕಾಶ ಇದೆ, ಆದರೆ ಜಾತ್ಯಾಂತರಕ್ಕೆ ಅವಕಾಶ ಇಲ್ಲ. ಏ ಹೆಂಗೆ ಹೆಂಗೆ ಸೇರಿಸ್ಕೊಳ್ಳೋದು, ಯಾರನ್ನ ಅಲ್ಲಿ ಎಲ್ಲಿಗೆ ಸೇರಿಸ್ಕೊಳ್ಳೋದು ಅನ್ನೋ ಚರ್ಚೆ ನಡೆಯುತ್ತೆ. ಒಂದು ವೇಳೆ ಒಂದು ಜಾತಿಯಿಂದ ಮತ್ತೊಂದು ಜಾತಿಗೆ ಹೋಗೋ ಅವಕಾಶ ಇದ್ಬಿಟ್ಟಿದ್ರೆ ನಾ ವ್ಯವಸ್ಥೆ ನಾಶ ಆಗಿ ಹೋಗ್ಬಿಡ್ತಾ ಇತ್ತಲ್ಲ. ಆದರೆ ಹಂಗಾಗಕ್ಕೆ ಬಿಡೋದಿಲ್ಲ. ಕನಿಷ್ಠ ಪಕ್ಷ ಓದಿದ ಯುವಕರಾದರೂ ಕೂಡ ಪ್ರಜ್ಞಾಪೂರ್ವಕವಾಗಿ ಜಾತಿಗಳ ಐಡೆಂಟಿಟಿಯಿಂದ ಹೊರಗೆ ಬರೋಕೆ ಪ್ರಯತ್ನ ಪಡಲೇಬೇಕು. ಇನ್ನು ಯಾವಾಗ ಸ್ವಾಮಿ? ಇದರ ಜೊತೆಗೆ ಶೋಷಿತ ಜನರಿಗೆ ಇನ್ನಷ್ಟು ಅವಕಾಶಗಳು ಸಿಗಬೇಕು. ಶಿಕ್ಷಣ, ಉದ್ಯೋಗ, ಈ ಸ್ಪೋರ್ಟ್ಸ್, ಕ್ರೀಡೆ, ಆರ್ಥಿಕ ಕ್ಷೇತ್ರ, ಇಲ್ಲೆಲ್ಲ ದಮನಿತರು ಕೂಡ ಬೆಳಿಬೇಕು. ಬೆಳೆಯೋಕೆ ವಿಶೇಷ ಅವಕಾಶ ಬೇಕು. ಯಾಕಂದರೆ ಭಾರತದಲ್ಲಿ ಸಾವಿರಾರು ವರ್ಷಗಳ ಕಾಲ ಹಿಂದುಳಿದ ಜಾತಿಗಳ ಜನ ಎಲ್ಲ ರೀತಿಯ ಅಭಿವೃದ್ಧಿಯಿಂದ ಹೊರಗುಳಿದು ಬಿಟ್ಟಿದ್ದಾರೆ. ನೀವು ಉದಾಹರಣೆ ತಗೊಳ್ಳಿ, ನೀವು ಭಾರತದಲ್ಲಿನ ನಿಮ್ಮ ಇಷ್ಟದ ಅಧಿಕಾರಿ, ಗಾಯಕ, ಕಲಾವಿದ, ವಿಜ್ಞಾನಿ, ಕ್ರಿಕೆಟಿಗ ಇವರ ಹಿನ್ನೆಲೆ ನೋಡಿದ್ರೆ ಅವರಲ್ಲಿ ಬಹುತೇಕರು ಈ ಶೋಷಿತರಿಂದ ಬಂದವರು ಅನ್ನೋರು ಇರೋದಿಲ್ಲ. ಎಲ್ಲರೂ ಕೂಡ ಪ್ರಬಲ ಜಾತಿಗಳಿಂದ ಬಂದವರೇ ಅಂತ ಕರೆಸ್ಕೊಳ್ತಾರೆ ಹೆಚ್ಚಿನವರು. ಭಾರತದಲ್ಲಿ ಇಪ್ಪತ್ತು ಪರ್ಸೆಂಟ್ ದಲಿತರಿದ್ದಾರೆ. ಆದರೆ ಯಾವುದೇ ಕ್ಷೇತ್ರದಲ್ಲೂ ನಿಮಗೆ ಇಪ್ಪತ್ತು ಪರ್ಸೆಂಟ್ ದಲಿತರು ಕಾಣೋಕೆ ಸಿಗೋದಿಲ್ಲ. ನಮಗೆ ಈ ಪದಗಳನ್ನು ಯೂಸ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ದಲಿತರು, ಶೋಷಿತರು ಅಥವಾ ಮೇಲ್ಜಾತಿ, ಕೆಳಜಾತಿ ಅಂತ ಯೂಸ್ ಮಾಡೋಕ್ಕೆ ಬಹಳ ಹಿಂಸೆ ಆಗುತ್ತೆ. ಮನುಷ್ಯರನ್ನು ಮನುಷ್ಯರ ಥರನೇ ನೋಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಆದರೆ ಈ ವಿಚಾರನ ಮಂಡಿಸ್ಲಿಕ್ಕಾದರೂ ಹೇಳಲೇಬೇಕಾದ ಅನಿವಾರ್ಯ ಕರ್ಮ ನಮ್ಮದು ಸ್ನೇಹಿತರೆ. ಸೊ ಇಪ್ಪತ್ತು ಪರ್ಸೆಂಟ್ ದಲಿತರಿದ್ರೂ ಕೂಡ ಯಾವುದೇ ಕ್ಷೇತ್ರದಲ್ಲಿ ನಿಮಗೆ ಇಪ್ಪತ್ತು ಪರ್ಸೆಂಟ್ ದಲಿತರು ಕಾಣಕ್ಕೆ ಸಿಗಲ್ಲ, ತುಂಬ ಕಮ್ಮಿ ಪರ್ಸೆಂಟಲ್ಲಿ ಕಾಣಕ್ಕೆ ಸಿಗ್ತಾರೆ. ಯಾಕಂದರೆ ಭಾರತದಲ್ಲಿ ಐತಿಹಾಸಿಕವಾಗಿ ಎಲ್ಲ ಅವಕಾಶಗಳು ಇವರಿಂದ ದೂರನೇ ಇದ್ವು. ಭಾರತ ತನ್ನ ಎಂಬತ್ತು ಪರ್ಸೆಂಟ್ ಜನರಲ್ಲಿನ ಪ್ರತಿಭೆಗಳನ್ನು ಹುಡುಕೇ ಇಲ್ಲ, ಅಥವಾ ಎಂಬತ್ತು ಪರ್ಸೆಂಟ್ ಜನರಲ್ಲಿನ ಪ್ರತಿಭೆಯನ್ನು ವ್ಯಕ್ತಪಡಿಸೋಕೆ ಅವಕಾಶವನ್ನೇ ಕೊಟ್ಟಿಲ್ಲ ನಮ್ಮಲ್ಲಿ ನಾವು. ಹೀಗಾಗಿ ಭಾರತ ಎಷ್ಟೊಂದು ದೊಡ್ಡ ಜನಸಂಖ್ಯೆ ಹೊಂದಿದರೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಹಿಂದೆ ಬಿದ್ದಿದೆ. ಒಲಿಂಪಿಕ್ ತಗೊಳ್ಳಿ, ಭಾರತ ಅಗ್ರಸ್ಥಾನದಲ್ಲಿ ಇರಬೇಕಾಗಿತ್ತು. ಆದರೆ ಜಾತಿಯ ಕಾರಣಕ್ಕೆ ಭಾರತದ ದೊಡ್ಡ ಸಂಖ್ಯೆಯ ಜನಸಂಖ್ಯೆಗೆ ಯಾವುದೇ ಅವಕಾಶವೇ ಸಿಗದೆ ಹಿಂದೆನೇ ಬಿದ್ದಿರೋ ಕಾರಣಕ್ಕಾಗಿ ಭಾರತವೂ ಕೂಡ ಕೊನೆಯಲ್ಲೇ ಇರುತ್ತೆ.
ಎಲ್ಲ ಮನುಷ್ಯರು ಬಲಿಷ್ಠರಾದಾಗ ಆ ದೇಶ, ಸೊಸೈಟಿ ಕೂಡ ಬಲಿಷ್ಠ ಆಗೋಕೆ ಸಾಧ್ಯ. ನಾವು ಜಾತಿ ಪದ್ಧತಿಯನ್ನು ನಾಶ ಮಾಡಿದ್ರೆ ಭಾರತ ಮತ್ತಷ್ಟು ಬಲಿಷ್ಠ ಆಗೇ ಆಗುತ್ತೆ. ಪೂನಾ ಒಪ್ಪಂದದ ಚರ್ಚೆ ವೇಳೆ ಅಂಬೇಡ್ಕರ್ ನನ್ನ ಸಮುದಾಯಕ್ಕೆ ತಾಯಿ ನೆಲವೇ ಇಲ್ಲ ಅನ್ನೋ ಅರ್ಥದ ಒಂದು ಮಾತನ್ನ ಹೇಳಿದ್ರು. ನನಗೆ ಮಾತೃಭೂಮಿ ಇದೆ ಅಂತ ಹೇಳ್ತೀರಿ, ಆದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ನನಗೆ ಮಾತೃಭೂಮಿ ಇಲ್ಲ. ನಮ್ಮನ್ನ ಬೆಕ್ಕು ನಾಯಿಗಳಿಗಿಂತ ಕೀಳಾಗಿ ಕಾಣುವ, ಕುಡಿಯೋಕೆ ನೀರು ಕೊಡದ ಈ ನೆಲವನ್ನ ಹೇಗೆ ನನ್ನ ತಾಯಿ ನೆಲ ಅಂತ ಕರೀಲಿ ನಾನು? ಈ ಧರ್ಮವನ್ನ ಹೇಗೆ ನನ್ನ ಧರ್ಮ ಅಂತ ಕರೀಲಿ? ಆತ್ಮ ಗೌರವ ಇರುವ ಯಾವುದೇ ಅಸ್ಪೃಶ್ಯನು ಈ ನೆಲದ ಬಗ್ಗೆ ಹೆಮ್ಮೆ ಪಡಕ್ಕಾಗಲ್ಲ. ನಮಗೆ ಈ ನೆಲ ತೋರಿದ ಅನ್ಯಾಯ, ನೀಡಿದ ಕಷ್ಟ ಎಷ್ಟು ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಈ ನೆಲಕ್ಕೆ ಅವಿಧೇಯರಾದರೆ ಒಂದು ವೇಳೆ ಅದರ ಜವಾಬ್ದಾರಿ ತಾಯಿ ನೆಲ ಅಂತ ಹೇಳ್ತಿರಲ್ಲ, ಅದರದ್ದೇ ಆಗಿರುತ್ತೆ. ನನ್ನನ್ನು ದ್ರೋಹಿ ಎಂದು ಕರೆದ್ರೆ ಬೇಸರ ಇಲ್ಲ, ನನ್ನ ದ್ರೋಹದ ಜವಾಬ್ದಾರಿ ದ್ರೋಹಿ ಎಂದು ಕರೆದ ನೆಲದ ಮೇಲೆಯೇ ಇದೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದರು. ಸ್ನೇಹಿತರೆ, ಅಂಬೇಡ್ಕರ್ ಅವರು ಮಹಾನ್ ದೇಶಭಕ್ತ. ನಾವು ಮೊದಲು ಹಾಗೂ ಕೊನೆ ಎಲ್ಲ ರೀತಿಯಲ್ಲೂ ಭಾರತೀಯರು ಅಂತ ಹೇಳಿದ ಮಹಾನ್ ದೇಶಭಕ್ತ ಅವರು. ಇಂಥ ವ್ಯಕ್ತಿ ಬೇಜಾರಾಗಿ ನನಗೆ ತಾಯಿ ನೆಲವೇ ಇಲ್ಲ, ನನಗೆ ಇಷ್ಟೆಲ್ಲ ಅನ್ಯಾಯ ಆಗುತ್ತಂದ್ರೆ ಹೆಂಗೆ ಕರೀಲಿ ನಾನು ಅಂತ ನೊಂದ್ಕೊಂಡು ಕೇಳ್ತಾರೆ ಅಂದರೆ, ನಾವು ಜಾತಿ ವ್ಯವಸ್ಥೆಯ ಕರಾಳತೆ ಎಷ್ಟು ಡೀಪ್ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಜಾತಿಯ ಹೆಸರಲ್ಲಿ ಮದುವೆಗೆ ಅಡ್ಡಿಪಡಿಸಿದ್ರೆ, ಜಾತಿ ಹೆಸರಲ್ಲಿ ನೀರು ಕುಡಿಯೋಕೆ ಅಡ್ಡಿಪಡಿಸಿದ್ರೆ, ಜಾತಿ ಹೆಸರಲ್ಲಿ ದೇವಸ್ಥಾನ ಪ್ರವೇಶ ನಿರಾಕರಿಸಿದ್ರೆ, ಮನೇಲಿ ನಾಯಿಯಿಂದ ಮುಖ ನೆಕ್ಕಿಸ್ಕೊಂಡು ಮರುಕ್ಷಣ ಜಾತಿ ಹೆಸರಲ್ಲಿ ಮನುಷ್ಯರನ್ನ ಮುಟ್ಟಿಸಿಕೊಳ್ಳದೆ ಪ್ರಾಣಿಗಳಂತೆ ನೋಡಿದ್ರೆ, ಅನ್ಯಾಯಕ್ಕೆ ಒಳಗಾದ ವ್ಯಕ್ತಿಗೆ ಈ ಸಮಾಜ ನಂದು ಅಂತ ಅನಿಸುತ್ತಾ? ನನ್ನ ದೇಶದಲ್ಲಿ ನನಗೆ ಇಂಥ ಪರಿಸ್ಥಿತಿ ಯಾಕೆ ಬಂತು ಅನ್ನೋ ಪ್ರಶ್ನೆ ಬರಲ್ವಾ ಆ ವ್ಯಕ್ತಿಗೆ? ಸೊ ಜಾತಿ ವ್ಯವಸ್ಥೆ ತೊಲಗದೆ ಭಾರತದ ಪ್ರಗತಿ ಸಾಧ್ಯನೇ ಇಲ್ಲ. ಈ ಕುರಿತು ಪ್ರಜ್ಞಾವಂತರಾದ ನೀವು ನಿಮ್ಮ ಅಭಿಪ್ರಾಯವನ್ನು ನೀಡಲೇಬೇಕು. ನಿಮ್ದೇನೇ ಅಭಿಪ್ರಾಯ ಇರಲಿ ಅದನ್ನು ನೀಡಲೇಬೇಕು ಸ್ನೇಹಿತರೆ. ಅಭಿಪ್ರಾಯ ನೀಡೋಕ್ಕಿಂತ ಮುಂಚೆ ಎರಡು ಸಂಗತಿ ಹೇಳಬೇಕು ನಿಮಗೆ, ತುಂಬ ಇಂಪಾರ್ಟೆಂಟ್. ನಾವು ಸುಮಾರು ಸಾವಿರ ವರ್ಷ ಹೊಡೆಸ್ಕೊಂಡಿರೋದು ಭಾರತೀಯರು ವಿದೇಶಗಳ ದಾಳಿಗೆ ಒಳಗಾಗಿ ನಾವು ಒಂದು ರೀತಿ ಕ್ರಶ್ ಆಗಿದ್ದು ಜಾತಿ ಜಾತಿಗಳ ನಡುವಿನ ಈ ಅಸಮಾನತೆ ಅದಕ್ಕೆ ಮುಖ್ಯ ಕಾರಣ. ಮತ್ತೆ ಹೊಡೆಸ್ಕೋಬಾರ್ದು ಇನ್ನೊಂದು ಸಾವಿರ ವರ್ಷ ಅಂತ ಹೇಳಿದ್ರೆ ಅಲರ್ಟ್ ಆಗೋಕೆ ಇದು ರೈಟ್ ಟೈಮ್ ಹೌದಾ ಅಲ್ವಾ ಅಂತ ನೀವು ಥಿಂಕ್ ಮಾಡಿ ಒಂದು. ಇನ್ನೊಂದು, ಯಾರೇ ಆಗಿರಲಿ, ಯಾವುದೇ ಸೋ ಕಾಲ್ಡ್ ಕೆಳ ಜಾತಿಯಲ್ಲಿ ಜನ್ಮ ಆಗಿರಲಿ, ಅತ್ಯುತ್ತಮವಾದ ಶಿಕ್ಷಣ, ಸ್ವಚ್ಛತೆ, ಅದು ದೈಹಿಕ ಸ್ವಚ್ಛತೆ ಕೂಡ ಅಷ್ಟೇ, ಆಚಾರ ವಿಚಾರದಲ್ಲಿ ಭಾಷೆಯಲ್ಲೂ ಕೂಡ ಸ್ವಚ್ಛತೆ ತುಂಬ ಮುಖ್ಯ, ಹಾಗೂ ಆರ್ಥಿಕ ಅಭಿವೃದ್ಧಿ, ಈ ವಿಚಾರಗಳ ಕಡೆಗೆ ಫೋಕಸ್ ಮಾಡಿ ಎಲ್ಲ ಕ್ಷೇತ್ರಗಳಲ್ಲಿ ಬೆಳವಣಿಗೆಯನ್ನು ಕಂಡ್ರೆ ಅದು ಕೂಡ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಪ್ರಯತ್ನ ಕೂಡ ತುಂಬ ಮುಖ್ಯ. ಶೈಕ್ಷಣಿಕವಾಗಿ, ಸ್ವಚ್ಛತೆ ವಿಚಾರದಲ್ಲಿ, ಭಾಷೆ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ಒಬ್ಬ ವ್ಯಕ್ತಿ ಮುಂದಕ್ಕೆ ಬರೋಕೆ ತನ್ನ ಸ್ವಂತ ಪ್ರಯತ್ನವನ್ನು ಕೂಡ ತುಂಬ ನಡೆಸಬೇಕು.
ಈ ವಿಚಾರದ ಕಡೆ ಮೈಂಡ್ ಇಟ್ಕೊಂಡು ನಾವು ಮಾತಾಡಬೇಕು. ಕೆಲ ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿಯೊಬ್ಬರು ಒಂದು ಟಿ ವಿಯಲ್ಲಿ ಮಾತಾಡಬೇಕಾದ್ರೆ ತುಂಬ ಅಶ್ಲೀಲ ಶಬ್ದವನ್ನು ಬಳಸ್ಬಿಟ್ರು. ಅದು ಲೀಕ್ ಆಗಿ ವೈರಲ್ ಆಯಿತು. ಅದಾದ ನಂತರ ಮರುದಿನ ಆ ವ್ಯಕ್ತಿ ಬಂದು ಹೇಳಿದ್ದೇನು, ನಾವು ಸೋ ಆ್ಯಂಡ್ ಸೋ ಕಮ್ಯುನಿಟಿಯವರು, ನಾವು ನಾವೆಲ್ಲ ಹೀಗೆ ಮಾತಾಡೋದು, ಇಂಥ ಅಶ್ಲೀಲ ಶಬ್ದ ನಮ್ಮಲ್ಲಿ ನಾರ್ಮಲ್ ಇದ್ದು, ನಾವು ಶೂದ್ರರು ಅನ್ನೋ ಒಂದು ಹೇಳಿಕೆಯನ್ನು ಅವ್ರು ಕೊಟ್ಟರು. ಅಂತ ಮೈಂಡ್ಸೆಟ್ ಹೋಗಬೇಕು. ಅದೇನು ಗೊತ್ತಾ, ಇನ್ನಷ್ಟು ಇನ್ನಷ್ಟು ತಮಗೆ ತಾವೇ ಅವಮಾನ ಮಾಡಿಕೊಳ್ಳುವಂಥ ಬಿಹೇವಿಯರ್ ಅದು. ಆ ವ್ಯಕ್ತಿ ಇಡೀ ಸಮಾಜದ ಪ್ರತಿನಿಧಿ ಅಂತ ಮಾತಾಡಿಬಿಟ್ರೆ, ಆ ವ್ಯಕ್ತಿ ಆ ರೀತಿ ಹೇಳೋದೇ ನಮ್ಮ ಕಲ್ಚರ್ ಅಂತ ಆತ ಹೇಳ ಹೇಳಿದ್ರೆ, ಆ ವ್ಯಕ್ತಿ ಆತನ ಸ್ವಂತ ಒಂದು ಒಳಗಿರೋ ಇದನ್ನು ತೋರಿಸ್ಕೊಳ್ಳೋದು ಮಾತ್ರ ಅಲ್ಲದೆ ಆತ ಇಡೀ ಸಮಾಜವನ್ನೇ ಕೆಳಗೆ ಜಗದ ಹಾಗೆ ಅದು. ಹೀಗಾಗಿ ಪ್ರತಿಯೊಬ್ಬರೂ ಕೂಡ, ಅದು ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಉತ್ತಮ ಶಿಕ್ಷಣ ಪಡಿಬೇಕು. ಸ್ವಚ್ಛತೆ, ದೈಹಿಕ ಸ್ವಚ್ಛತೆ ಹಾಗೂ ಭಾಷಾ ಸ್ವಚ್ಛತೆ ಅಥವಾ ವೈಚಾರಿಕ ಸ್ವಚ್ಛತೆ ಹಾಗೂ ಆರ್ಥಿಕ ಅಭಿವೃದ್ಧಿ ಕಡೆಗಿನ ಗಮನ, ಈ ಇಷ್ಟರ ಕಡೆ ಫೋಕಸ್ ಮಾಡಿದ್ರೆ, ದುಶ್ಚಟ ಬಿಟ್ಟು ಹೊಲ್ಸು ಮಾತನಾಡೋದನ್ನು ಬಿಟ್ಟರೆ, ನಾವು ಪ್ರತಿಯೊಬ್ಬರೂ ಕೂಡ ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಅಪ್ಪರ್ ಕ್ಯಾಸ್ಟ್ ಲೋವರ್ ಕ್ಯಾಸ್ಟ್ ಎಲ್ಲವೂ ಕೂಡ ಸರ್ವನಾಶ ಆಗುತ್ತೆ. ಹುಟ್ಟಿರೋ ಪ್ರತಿಯೊಬ್ಬ ಮನುಷ್ಯರು ಕೂಡ ಇಂತಹ ವಿಚಾರಗಳ ಕಡೆಗೆ ಫೋಕಸ್ ಮಾಡಿ ನಾನು ಪ್ರಗತಿಯನ್ನು ಸಾಧಿಸೇ ಸಾಧಿಸ್ತೀನಿ ಅಂತ ಹೊರಟ್ರೆ. Thank you so much ಸ್ನೇಹಿತರೆ. ಈ ವರದಿಯ ಬಗ್ಗೆ ಈಗ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.